ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಈ ಮುದಿಶಬರಿಯ ನಿರೀಕ್ಷೆ ಸಫಲವಾಗುವಂತೆ ಮಾಡಲು ಬಂದೆಯ.
ಅಂದರೆ ನೀನು ಕಚ್ಚಿದ ಹಣ್ಣುಗಳನ್ನು ರಾಮನಿಗೆ ತಿನ್ನಲು ಕೊಡುತ್ತಿರುವೆಯಾ?
ಹೌದು ಲಕ್ಷ್ಮಣ, ಅವು ರುಚಿಯಾಗಿವೆಯೋ ಇಲ್ಲವೋ ಎಂದು ಕಚ್ಚಿ ಪರೀಕ್ಷೆ ಮಾಡಿ ರುಚಿಯಾಗಿರುವ ಹಣ್ಣುಗಳನ್ನು ಮಾತ್ರ ಆರಿಸಿಕೊಂಡು ಬಂದಿದ್ದೇನೆ.
ರಾವಣನಿಂದ ಬಲಾತ್ಕಾರಕ್ಕೊಳಗಾದ ರಂಭೆಯ ಕಥೆಯನ್ನು ಹೇಳಿ ಈ ರಾಕ್ಷಸಿಯರು ನಿನ್ನನ್ನು ಹೆದರಿಸಿರಬೇಕು. ಆ ವಿಷಯ ಮುಂದೇನಾಯಿತೆಂದು ನಾನು ನಿನಗೆ ಹೇಳುತ್ತೇನೆ.
ಇಷ್ಟವಿಲ್ಲದ ಹೆಣ್ಣಿನ ಮೇಲೆ ಆ ದುರುಳ ರಾವಣ ಬಲಾತ್ಕರಿಸದೆ ಆದರೆ ಅವನ ತಲೆ ಏಳು ಚೂರಾಗಿ ಒಡೆದು ಹೋಗಲಿ. ಅವನ ತಲೆ ಏಳು ಚೂರಾಗಿ ಒಡೆದು ಹೋಗಲಿ. ಅವನ ತಲೆ ಏಳು ಚೂರಾಗಿ ಒಡೆದು ಹೋಗಲಿ.
ರಾಮ, ನಾನು ಕೊಟ್ಟ ಕಾಡು ಹಣ್ಣುಗಳನ್ನ ಪರಮಾನ್ನವೆಂದು ತಿನ್ನುತ್ತಿರುವ ನಿನ್ನನ್ನು ಕಂಡು ನನ್ನ ಆನಂದ ಮೇರೆ ಮೀರುತ್ತಿದೆ. ನಾನು ಧನ್ಯಳಾದೆ ರಾಮ, ನಾನು ಧನ್ಯಳಾದೆ.
ನಾವು ಧನ್ಯರಾದೆವು ಮಾತೆ.
ರಾಮಚಂದ್ರ, ಒಂದು ಮಾತು ಹೇಳಲೇ?
ಹೇಳಿ ಮಾತೆ. ನೀನು ಕೊಟ್ಟ ಈ ಹಣ್ಣುಗಳಂತೆಯೇ ನಿನ್ನ ಮಾತುಗಳು ಮಧುರವಾಗಿರುತ್ತದೆ.
ನೀನು ಚಿತ್ರಕೂಟಕ್ಕೆ ಬರುತ್ತಿದ್ದಂತೆಯೇ ನಾನು ಸೇವಿಸುತ್ತಿದ್ದ ಗುರುಜನರೆಲ್ಲ ವಿಮಾನದಲ್ಲಿ ಕುಳಿತು ಸ್ವರ್ಗಾರೋಹಣ ಮಾಡಿದರು. ಆಗ ಮಹರ್ಷಿಗಳು ಏನು ಹೇಳಿದರು ಗೊತ್ತೇ?
ಏನು ಹೇಳಿದರು ಮಾತೆ?
ರಾಮ ಪುಣ್ಯತಮವಾದ ಈ ಆಶ್ರಮಕ್ಕೆ ಲಕ್ಷ್ಮಣನೊಂದಿಗೆ ಬರುತ್ತಾನೆ, ಅವನನ್ನು ಆದರಿಸಿ ಸತ್ಕರಿಸು. ಶ್ರೀರಾಮ ದರ್ಶನವಾದ ನಂತರ ನೀನು ಪುಣ್ಯಲೋಕಕ್ಕೆ ತೆರಳುವೆ ಎಂದು ಹೇಳಿ ಹೋದರು. ಅಂದಿನಿಂದ ಇಂದಿನವರೆಗೂ ನಾನು ಹಗಲು ರಾತ್ರಿ ನಿನ್ನ ಆಗಮನವನ್ನು ಕಾಯುತ್ತಾ, ನಿತ್ಯ ಹಣ್ಣುಗಳನ್ನು ಶೇಖರಿಸುತ್ತಾ, ನನ್ನ ರಾಮ ಎಂದು ಬರುತ್ತಾನೋ ಎಂದು ನಿರೀಕ್ಷೆ ಮಾಡುತ್ತಿದ್ದೆ.
ಇಂದು ನಿನ್ನ ನಿರೀಕ್ಷೆ ಸಫಲವಾಯಿತಲ್ಲ ಮಾತೆ.
ಮಾತೆ, ನಿಮಗೆ ಪುಣ್ಯ ಲೋಕಗಳಿಗೆ ಹೋಗುವ ಆಸೆ?
ರಾಮಚಂದ್ರ, ನಿನ್ನನ್ನು ನೋಡಬೇಕೆನ್ನುವುದು, ನಿನಗೆ ಸತ್ಕರಿಸಬೇಕೆನ್ನುವುದು ನನ್ನ ಮಹದಾಸೆಯಾಗಿತ್ತು. ಆ ನನ್ನ ಆಸೆ ಈಡೇರಿತು. ಈಗ ನನಗಿನ್ನಾವ ಆಸೆಯೂ ಇಲ್ಲ.
ಮಾತೆ, ಯಾವುದಾದರೂ ಆಸೆ ಇದ್ದರೆ ಅದನ್ನು ದಯಮಾಡಿ ತಿಳಿಸು, ಅದನ್ನು ನಾನು ಪೂರೈಸುತ್ತೇನೆ.
ಇಲ್ಲ ರಾಮಚಂದ್ರ, ನನಗೆ ಬೇರಿನ್ನಾವ ಆಸೆಯೂ ಇಲ್ಲ. ನಿನ್ನ ಅನುಜ್ಞೆಯನ್ನು ಪಡೆದು ಈ ದೇಹವನ್ನು ತ್ಯಜಿಸಿ ನನ್ನ ಗುರುಗಳ ಸಮೀಪಕ್ಕೆ ಹೋಗಲು ಬಯಸುತ್ತೇನೆ.
ಶಬರಿ ಮಾತೆ, ಸಾಟಿ ಇಲ್ಲದ ಭಕ್ತಿಯಿಂದ ನೀನು ನನ್ನನ್ನು ತೃಪ್ತಿಯಾಗುವಂತೆ ಉಪಚರಿಸಿರುವೆ. ಈಗ ನಿನ್ನ ಇಚ್ಛಾನುಸಾರವಾಗಿ ನೀನು ಬಯಸಿದ ಪುಣ್ಯ ಲೋಕಗಳಿಗೆ ನೀನು ಸುಖವಾಗಿ ಹೋಗು.
ಧನ್ಯಳಾದೆ ತಂದೆ, ಧನ್ಯಳಾದೆ, ಧನ್ಯಳಾದೆ ರಾಮಚಂದ್ರ, ಧನ್ಯಳಾದೆ, ಧನ್ಯಳಾದೆ.
ಮಹಾಮಹಿಮನಾದ ರಾಮಚಂದ್ರ, ಸುಮಿತ್ರಾನಂದನ ಲಕ್ಷ್ಮಣ, ನಿಮ್ಮಿಂದ ನನಗೆ ದಿವ್ಯ ದೇಹ ಪ್ರಾಪ್ತವಾಯಿತು. ನನಗೆ ಹೊರಡಲು ಅನುಮತಿ ನೀಡಿ.
ಪುಣ್ಯಾತ್ಮನಾದ ಶಬರಿ, ಅನಂತ ಕಾಲದವರೆಗೆ ಪುಣ್ಯ ಲೋಕದಲ್ಲಿ ನೀನು ಪರಮಾನಂದದಲ್ಲಿರುವಂತಾಗಲಿ.
ನಮೋ ಕಮಲಾಸನ, ನಮೋ ಚತುರ್ಮುಖ, ನಮೋ ಬ್ರಹ್ಮದೇವ, ನಮೋ ನಮಃ.
ಬಾ ಬ್ರಹ್ಮದೇವ, ನಾನು ನಿನ್ನ ನಿರೀಕ್ಷೆ ಮಾಡುತ್ತಿದ್ದೆ.
ನನ್ನನ್ನು ನೆನೆದುಕೊಂಡ ಕಾರಣವೇನು ಪಿತಾಮಹ?
ಸ್ವರ್ಗಾಧಿಪತಿ ರಾವಣಾದಿ ಅನೇಕ ಅಸುರರನ್ನು ಸಂಹರಿಸಲು ಶ್ರೀಮನ್ನಾರಾಯಣನು ಭೂಲೋಕದಲ್ಲಿ ದಶರಥ ಪುತ್ರ ರಾಮನಾಗಿ ಅವತರಿಸಿರುವ ವಿಚಾರವು ನಿನಗೆ ತಿಳಿದಿದೆಯಲ್ಲವೇ?
ತಿಳಿದಿದೆ ಪಿತಾಮಹ. ರಾಮಚಂದ್ರ ಪಿತೃವಾಕ್ಯ ಪರಿಪಾಲನೆಗಾಗಿ ಹದಿನಾಲ್ಕು ವರ್ಷ ದಂಡಕಾರಣ್ಯದಲ್ಲಿ ವನವಾಸ ಮಾಡುತ್ತಿರುವುದು ನನಗೆ ತಿಳಿದಿದೆ. ಶರಭಂಗ ಮುನಿಗಳನ್ನು ಕರೆತರಲು ದಂಡಕಾರಣ್ಯಕ್ಕೆ ಹೋದಾಗ ರಾಮಚಂದ್ರ ಸೀತಾ ಮತ್ತು ಲಕ್ಷ್ಮಣರ ಸಹಿತ ಅಲ್ಲಿಗೆ ಆಗಮಿಸಿದ್ದ.
ದೇವೇಂದ್ರ, ಅಂದು ನೀನು ಸೀತಾ ಸಹಿತನಾಗಿ ರಾಮಚಂದ್ರನನ್ನು ನೋಡಿದ್ದೆ. ಎಂದು ಅವನು ಸೀತಾ ವಿರಹಿತನಾಗಿದ್ದಾನೆ. ಆ ಲಂಕೆಯ ರಾವಣನು ಸನ್ಯಾಸಿ ವೇಷವನ್ನು ಧರಿಸಿ ರಾಮಲಕ್ಷ್ಮಣರು ಇಲ್ಲದ ಆ ಸಮಯದಲ್ಲಿ ಸೀತೆಯನ್ನು ಅಪಹರಿಸಿ ತಂದು ಲಂಕೆಯ ಅಶೋಕವನದಲ್ಲಿ ಇರಿಸಿದ್ದಾನೆ.
ಈ ಸಂಗತಿಗೂ ನನ್ನನ್ನು ಕರೆದಿರುವುದಕ್ಕೂ ಸಂಬಂಧವಿದೆಯೇ ಪಿತಾಮಹ?
ಸಂಬಂಧವಿದೆ ದೇವೇಂದ್ರ, ನಾನು ಅದಕ್ಕೆ ನಿನ್ನನ್ನು ಕರೆಸಿದ್ದು.
ನನ್ನ ಕರ್ತವ್ಯವೇನೆಂದು ದಯಮಾಡಿ ಅಪ್ಪಣೆ ಮಾಡಿ ಪಿತಾಮಹ.
ಆ ಅಸುರ ರಾವಣನ ಸಂಹಾರ ರಾಮನಿಂದಲೇ ಆಗಬೇಕಾಗಿದೆ.
ಅದು ತಿಳಿದ ಸಂಗತಿಯಲ್ಲವೇ ಪಿತಾಮಹ?
ಆದರೆ ಸೀತಾದೇವಿಯು ಕೆಲವು ತಿಂಗಳುಗಳ ಕಾಲ ಆ ರಾಕ್ಷಸ ಮಧ್ಯದಲ್ಲಿಯೇ ಇರಬೇಕಾಗುತ್ತದೆ.
ಪಾಪ, ಅವಳೆಷ್ಟು ಸಂಕಟ ಪಡುತ್ತಿರುವಳೋ ಏನೋ.
ಹೌದು ದೇವೇಂದ್ರ, ಅವಳು ಹಸಿವು ನೀರಡಿಕೆಗಳನ್ನು ಮರೆತು ರಾಮಸ್ಮರಣೆಯಲ್ಲಿ ಪ್ರತಿಕ್ಷಣವನ್ನು ತಳಮಳದಲ್ಲಿಯೇ ಕಳೆಯುತ್ತಿದ್ದಾಳೆ.
ನಾನೇನು ಮಾಡಲಿ ಪಿತಾಮಹ?
ಕಾರ್ಯಸಾಧನೆಯಾಗುವವರೆಗೂ ಸೀತೆಯನ್ನು ಹಸಿವು ನೀರಡಿಕೆಗಳು ಕಾಡದಂತೆ ನಾನು ಪಾಯಸವನ್ನು ಕೊಡುತ್ತೇನೆ.
ಇದನ್ನು ಸೀತೆಗೆ ಕೊಟ್ಟು ಬಾ.
ಆಗಲಿ ಪಿತಾಮಹ, ನಿಮ್ಮ ಅಪ್ಪಣೆಯಂತೆ ಕೂಡಲೇ ಇದನ್ನು ಸೀತಾದೇವಿಗೆ ಕೊಟ್ಟು ಬರುತ್ತೇನೆ.
ಹೆದರಬೇಡ ಹೆದರಬೇಡ ರಾಜಕುಮಾರಿ, ನಾವು ಹೇಳಿದಂತೆ ಕೇಳೆ ಮನುಜ ಸುಂದರಿ. ಹೆದರಬೇಡ ಹೆದರಬೇಡ ರಾಜಕುಮಾರಿ, ನಾವು ಹೇಳಿದಂತೆ ಕೇಳೆ ಮನುಜ ಸುಂದರಿ. ಅಶೋಕ ವನದಲೇಕೆ ನೀನು ಶೋಕ ಮಾಡುವೆ, ರಾಜ್ಯವಿರದ ರಾಮನನ್ನು ಏಕೆ ನೆನೆಯುವೆ? ಅಶೋಕ ವನದಲೇಕೆ ನೀನು ಶೋಕ ಮಾಡುವೆ, ರಾಜ್ಯವಿರದ ರಾಮನನ್ನು ಏಕೆ ನೆನೆಯುವೆ? ಮರದ ಕೆಳಗೆ ಕುಳಿತು ನೀನು ಏಕೆ ಹೇಗೆ ಸೊರಗುವೆ? ನಮ್ಮ ಪ್ರಭುವ ರಾಣಿಯಾಗು ಸುಖದಿ ಮೆರೆಯುವೆ. ಮರದ ಕೆಳಗೆ ಕುಳಿತು ನೀನು ಏಕೆ ಹೀಗೆ ಸೊರಗುವೆ? ನಮ್ಮ ಪ್ರಭುವ ರಾಣಿಯಾಗು ಸುಖದಿ ಮೆರೆಯುವೆ. ಹೆದರಬೇಡ ಹೆದರಬೇಡ ಜನಕ ಪುತ್ರಿಯೇ, ನಾವು ಹೇಳಿದಂತೆ ಕೇಳೆ ಸುಖವ ಹೊಂದುವೆ. ಹೆದರಬೇಡ ಹೆದರಬೇಡ ಜನಕ ಪುತ್ರಿಯೇ, ನಾವು ಹೇಳಿದಂತೆ ಕೇಳೆ ಸುಖವ ಹೊಂದುವೆ. ನೀನು ಲಂಕೆ ಪ್ರಭುಗೆ ಬಿಂಕದಲ್ಲಿ ಒಲಿದು ಬಿಟ್ಟರೆ, ನೀನು ಲಂಕೆ ಪ್ರಭುಗೆ ಬಿಂಕದಲ್ಲಿ ಒಲಿದು ಬಿಟ್ಟರೆ, ಅಂಕೆ ಶಂಕೆ ಬಿಟ್ಟು ಲಂಕೆ ರಾಣಿಯಾದರೆ, ಅಂಕೆ ಶಂಕೆ ಬಿಟ್ಟು ಲಂಕೆ ರಾಣಿಯಾದರೆ, ತ್ರಿಲೋಕದಲ್ಲಿ ನಿನ್ನ ಭಾಗ್ಯ ಯಾರಿಗಿಲ್ಲವೇ? ಎಲ್ಲವನ್ನು ಮರೆತು ನೀನು ಸುಖವ ಹೊಂದುವೆ. ತ್ರಿಲೋಕದಲ್ಲಿ ನಿನ್ನ ಭಾಗ್ಯ ಯಾರಿಗಿಲ್ಲವೇ? ಎಲ್ಲವನ್ನು ಮರೆತು ನೀನು ಸುಖವ ಹೊಂದುವೆ. ಹೆದರಬೇಡ ಹೆದರಬೇಡ ರಾಜಕುಮಾರಿ, ನಾವು ಹೇಳಿದಂತೆ ಕೇಳೆ ಮನುಜ ಸುಂದರಿ. ಹೆದರಬೇಡ ಹೆದರಬೇಡ ಜನಕ ಪುತ್ರಿಯೇ, ನಾವು ಹೇಳಿದಂತೆ ಕೇಳೆ ಸುಖವ ಹೊಂದುವೆ.
ಜನಕಪುತ್ರಿ, ಶ್ರೀರಾಮಸತಿ ಸೀತಾದೇವಿ, ನಿನಗೆ ಮಂಗಳವಾಗಲಿ. ನಾನು ದೇವರಾಜನಾದ ಇಂದ್ರ ನಿನ್ನನ್ನು ಕಾಣಲು ಬಂದಿದ್ದೇನೆ. ಆ ಮಹಾಪುರುಷೋತ್ತಮ ರಾಘವನ ಕಾರ್ಯ ಸಾಧನೆಗೆ ಸಹಾಯ ಮಾಡಲು ಬಂದಿದ್ದೇನೆ.
ಇವನು ನಿಜವಾದ ದೇವೇಂದ್ರನೋ ಅಥವಾ ಇದೂ ಒಂದು ರಾಕ್ಷಸ ಮಾಯೆಯೋ?
ಸಂದೇಹ ಪಡಬೇಡ ಜಾನಕಿ, ನೀನು ಭಯಪಡಬೇಕಾಗಿಲ್ಲ. ಶ್ರೀರಾಮ ಲಕ್ಷ್ಮಣರು ಸುರಕ್ಷಿತವಾಗಿದ್ದಾರೆ. ಅವರು ಸಾಗರವನ್ನು ದಾಟಿ ಇಲ್ಲಿಗೆ ಬಂದೇ ಬರುತ್ತಾರೆ. ನಿನ್ನ ಅಪಹರಣದ ವಿಷಯ ಅವರಿಗೀಗಾಗಲೇ ತಿಳಿದಿದೆ. ನಿನ್ನನ್ನು ಬಿಡಿಸಲು ಅವರು ಕಾರ್ಯತತ್ಪರರಾಗಿದ್ದಾರೆ. ಬ್ರಹ್ಮದೇವನ ಆದೇಶದಂತೆ ನಾನು ನಿನ್ನ ಸಹಾಯಕ್ಕೆ ಬಂದಿದ್ದೇನೆ. ನನ್ನ ಮಾಯೆಯಿಂದಲೇ ಈ ರಾಕ್ಷಸಿಯರು ನಿದ್ರಾಪರವಶರಾಗಿದ್ದಾರೆ.
ತ್ರಿಜಟೆಯಂತೆ ಈ ಸುರಪತಿಯು ನಿಜವಾಗಿಯೂ ನನ್ನ ಸಹಾಯಕ್ಕೆ ಬಂದಿರುವಂತಿದೆ. ಇವನ ಮೇಲೆ ನಾನು ಸಂಶಯ ಪಡುವ ಅಗತ್ಯವಿಲ್ಲವೆಂದೆನಿಸುತ್ತಿದೆ.
ಸೀತೆ, ದುಃಖತಪ್ತಳಾದ ನೀನು ನಿದ್ರಾ ಆಹಾರಗಳನ್ನು ತೊರೆದು ಸಂಕಟ ಪಡುತ್ತಿರುವುದು ಗೊತ್ತಿದೆ. ಅದಕ್ಕಾಗಿಯೇ ಮಂತ್ರಪೂತವಾದ ಈ ಪಾಯಸವನ್ನು ಬ್ರಹ್ಮದೇವನು ಕಳುಹಿಸಿಕೊಟ್ಟಿದ್ದಾನೆ. ಇದನ್ನು ನೀನು ಸೇವಿಸಿದರೆ ಒಂದು ವರ್ಷವಾದರೂ ನಿನಗೆ ಹಸಿವು ಬಾಯಾರಿಕೆ ಬಾಧಿಸುವುದಿಲ್ಲ. ತೆಗೆದುಕೋ.
ನೀನು ಸ್ವರ್ಗಾಧಿಪತಿಯಾದ ದೇವೇಂದ್ರನೇ ಎಂದು ನಾನು ಹೇಗೆ ತಿಳಿಯಲಿ? ನೀನು ದೇವತೆಗಳ ಒಡೆಯನೇ ಆಗಿದ್ದರೆ ನಿನ್ನ ದೇವ ಲಕ್ಷಣಗಳನ್ನು ತೋರಿಸು.
ಸರಿಯಾಗಿ ನೋಡಿ ನನ್ನ ದೇವತಾ ಲಕ್ಷಣವನ್ನು ತಿಳಿಯಬಹುದು.
ಇವನೇ ದೇವೇಂದ್ರನೆಂಬುವುದು ಖಚಿತವಾಯಿತು.
ಜಾನಕಿ, ಇನ್ನೂ ಸಂದೇಹವೇ?
ಇಲ್ಲ ದೇವೇಂದ್ರ, ನೀನೇ ದೇವಾಧಿಪತಿ ಎಂದು ನನಗೆ ಸ್ಪಷ್ಟವಾಯಿತು. ಲಕ್ಷ್ಮಣ ಮತ್ತು ನನ್ನ ಸ್ವಾಮಿ ಕ್ಷೇಮವಾಗಿರುವರೆಂಬ ಶುಭವಾರ್ತೆ ಕೇಳಿ ನನಗೆ ಸಮಾಧಾನವಾಯಿತು. ಆದ್ದರಿಂದ ನನ್ನ ತಂದೆಯವರಾದ ಜನಕ ಮಹಾರಾಜರಂತೆ, ನನ್ನ ಮಾವನವರಾದ ದಶರಥ ಮಹಾರಾಜರಂತೆ ನೀನೂ ಕೂಡ ಮಾನ್ಯನಾಗಿರುವೆ.
ಹಾಗಾದರೆ ಬ್ರಹ್ಮ ಪ್ರಸಾದಿತ ಈ ಪಾಯಸವನ್ನು ಸೇವಿಸಿ ನಿನ್ನ ಬಿಡುಗಡೆಯ ಶುಭಗಳಿಗೆ ಬರುವವರೆಗೂ ದೃಢಚಿತ್ತಳಾಗು.
ದೇವರಾಜ, ನೀನು ಕೊಟ್ಟ ಈ ಪಾಯಸ ರೂಪದ ಹರಿಸ್ಸನ್ನು ರಘುವಂಶದ ಯಶಸ್ಸನ್ನು ಬಯಸಿ ಸೇವಿಸುತ್ತೇನೆ. ಮಹಾಬಲರಾದ ನನ್ನ ಪತಿ ಮತ್ತು ಲಕ್ಷ್ಮಣ ಕ್ಷೇಮದಿಂದ ಇರುವುದಾದರೆ ಈ ಪಾಯಸವು ಅವರಿಬ್ಬರಿಗೂ ಅರ್ಪಿತವಾಗಲಿ.
ಸಾಧ್ವಿ ಸೀತೆ, ನಾನಿನ್ನು ಹೊರಡುತ್ತೇನೆ. ನಿನಗೆ ಮಂಗಳವಾಗಲಿ.
ಲಕ್ಷ್ಮಣ, ನಾವು ಸೀತೆಯನ್ನು ಹುಡುಕುತ್ತಾ ದಂಡಕಾರಣ್ಯವನ್ನೆಲ್ಲ ಶೋಧಿಸಿದ್ದಾಯಿತು. ಹಲವು ವಿಚಿತ್ರ ಪ್ರಸಂಗಗಳನ್ನು ಕಂಡಂತಾಯಿತು. ಆದರೆ ಸೀತೆ ಕಾಣಲಿಲ್ಲ.
ಸಹೋದರ, ನಮಗೆ ಎದುರಾದ ಎಲ್ಲ ಪ್ರಸಂಗಗಳು ನಮ್ಮ ಗುರಿಯತ್ತ ಸಾಗಲು ಮಾರ್ಗಸೂಚಿಗಳಾಗಿವೆ. ಜಟಾಯುವಿನಿಂದ ಕಬಂದ, ಕಬಂದನಿಂದ ಶಬರಿ, ಶಬರಿಯಿಂದ ಈಗ ನಾವು ಕಿಷ್ಕಿಂದೆಯ ಕಡೆಗೆ ಬರುತ್ತಿದ್ದೇವೆ. ನಾವು ಅತ್ತಿಗೆಯನ್ನು ಕಾಣಲು ಹತ್ತಿರ ಹತ್ತಿರವಾಗುತ್ತಿದ್ದೀವಿ ಎಂದೇ ಭಾವಿಸಬೇಕು.
ಹೌದು ಲಕ್ಷ್ಮಣ, ನನಗೂ ಈಗೀಗ ಭರವಸೆ ಮೂಡುತ್ತಿದೆ. ಮಹರ್ಷಿಗಳ ಆಶ್ರಮಗಳನ್ನು ಸಂದರ್ಶಿಸಿ ದಿವ್ಯ ತೀರ್ಥಗಳಲ್ಲಿ ಸ್ನಾನ ಮಾಡಿ ಪಿತೃಗಳಿಗೆ ತರ್ಪಣಾದಿಗಳನ್ನಿತ್ತು ಪೂಜಿಸಿದ ಮೇಲೆ ನನ್ನ ಮನಸ್ಸು ಶಾಂತವಾಗುತ್ತಿದೆ. ಶುಭಕರವಾದ ಭಾವನೆಗಳು ಮೂಡುತ್ತಿವೆ.
ಸಹೋದರ, ಕಬಂದ ಹೇಳಿದಂತೆ ನಮಗೆ ನೆರವಾಗಬಲ್ಲ ಸನ್ಮಿತ್ರನನ್ನು ಪಡೆಯುವ ಕಿಷ್ಕಿಂದೆಯ ಪ್ರದೇಶಕ್ಕೆ ಬಂದಿದ್ದೇವೆ ಎನಿಸುತ್ತಿದೆ.
ಹೌದು ಲಕ್ಷ್ಮಣ, ಋಷ್ಯಮುಖ ಪರ್ವತ ಕಾಣುತ್ತಿದೆ, ಪಂಪ ಸರೋವರವೂ ಕಾಣುತ್ತಿದೆ. ಸೂರ್ಯಪುತ್ರನಾದ ಸುಗ್ರೀವ ವಾಸ ಮಾಡುವ ಆ ಪರ್ವತದ ಬಳಿಗೆ ಹೋಗೋಣ.
ಆಗಲಿ ಸಹೋದರ, ಅವನನ್ನು ಕಾಣಲು ನನ್ನ ಮನಸ್ಸು ತವಕಿಸುತ್ತಿದೆ.
ನೀವೇಕೆ ಆ ಮಹಾಪತಿವ್ರತೆಯಾದ ಸೀತೆಯನ್ನು ಅಪಹರಿಸಿ ಕರೆತಂದಿರಿ?
ಮಂಡೋದರಿ, ನೀನು ಬೇರೆ, ಆ ಸುಂದರಿಯರು ಬೇರೆ, ಆ ಸೀತೆ ಬೇರೆ.
ಅವಳಿಂದ ಬರಬಹುದಾದ ಆಪತ್ತು ಬೇರೆ.
ಆಪತ್ತು ಆಪತ್ತು ಆಪತ್ತು. ಏ ದಶಕಂಠ ರಾವಣನಿಗೆ, ಅಜೇಯನಾದ ಈ ಲಂಕೇಶ್ವರನಿಗೆ ಆ ನರಕುನ್ಯಾದ ರಾಮನಿಂದ ಆಪತ್ತು.
ಉತ್ಸಾಹವನ್ನು ಕಳೆದುಕೊಳ್ಳಬಾರದು. ಉತ್ಸಾಹವೇ ಬಲ. ಉತ್ಸಾಹದಿಂದ ಮುನ್ನಡೆಯುವವನು ಎಂತಹ ಕಠಿಣವಾದ ಕಾರ್ಯವನ್ನಾದರೂ ಸಾಧಿಸುತ್ತಾನೆ. ಏಳು, ಮುಂದುವರಿಯೋಣ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.